ಪೋಷಕರು ಮತ್ತು ಮಕ್ಕಳ ಸಂಬಂಧ ಹೇಗಿರಬೇಕು ಅನ್ನೋ ವಿಚಾರದ ಬಗ್ಗೆ ಹಲವಾರು ಚರ್ಚೆಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಆದರೆ ಅದರಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾದ ಅಂಶ, ಈ ತಂದೆ ತಾಯಿಯರು ತಮ್ಮ ಮಕ್ಕಳ ಜೊತೆ ಹೇಗೆ ವರ್ತಿಸಬೇಕು, ಹೇಗೆ ನಡ್ಕೊಳ್ಬೇಕು, ಹೇಗೆ ಮಾತಾಡಬೇಕು ಅಂತ ಹೇಳಿ. ಯಾಕೆ ಅಂದರೆ ತಂದೆ ತಾಯಿಯರು ಮತ್ತು ಮಕ್ಕಳು ತಂದೆ ತಾಯಿಯರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದಾಗ ಅಥವಾ ಮಕ್ಕಳ ಭಾವನೆಯನ್ನ ತಂದೆ ತಾಯಿಯರು ಅರ್ಥ ಮಾಡ್ಕೊಳ್ಳದೆ ಇದ್ದಾಗ ಸುಮಾರಷ್ಟು ಮನಸ್ತಾಪಗಳು ಬರುತ್ತೆ. ಮಕ್ಕಳು ಚಿಕ್ಕವರಾಗಿದ್ದಾಗ ತಂದೆ ತಾಯಿಯರಿಗೆ ಅಷ್ಟದು ದೊಡ್ಡ ವಿಚಾರ ಅಂತ ಅನ್ನಿಸದೇ ಇರಬಹುದು. ಆದರೆ ಮಕ್ಕಳು ಬೆಳೆದಂತೆ ಬೆಳೆದಂತೆ ಅವರು ಅಡಾಲಸೆನ್ಸಿಗೆ ಬಂದಾಗ ಹದಿಹರೆಯ ವಯಸ್ಸಿನಲ್ಲಿ ಹೆಚ್ಚಿನ ಜಗಳಗಳು ಆಗುವಂಥದ್ದು. ಮತ್ತು ಇದರಿಂದಾಗಿ ಮನೆಯಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ. ಮೊದಲನೇದಾಗಿ ತಂದೆ ತಾಯಿಯರ ಮಧ್ಯೆ ಜಗಳ ಬರ್ಬೋದು, ಅಥವಾ ಮಿಕ್ಕ ಕುಟುಂಬದಲ್ಲಿರೋ ವ್ಯಕ್ತಿಗಳ ಜೊತೆಗೆ ಮನಸ್ತಾಪಗಳು ಬರಬಹುದು, ಅಥವಾ ಅದರಿಂದಾಗಿ ಮಗುವಿನ ಹದಿಹರೆಯ ವಯಸ್ಸಿನ ವಯಸ್ಕ ಮಗುವಿನ ಮನಸ್ಸಿನ ಮೇಲೆ ಬಹಳಷ್ಟು ಪರಿಣಾಮಗಳಾಗಬಹುದು. ಹೀಗೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾದ್ರೆ ಅದಕ್ಕೆ ಪರಿಹಾರ ಆಗ್ಬೇಕಾದ್ರೆ ತಂದೆ ತಾಯಿಯರು ಅವರ ಮಕ್ಕಳ ಜೊತೆ ಹೇಗೆ ವರ್ತಿಸ್ಬೇಕು ಅನ್ನೋ ಒಂದು ಪದ್ಧತಿಯನ್ನ ತಿಳ್ಕೊಂಡ್ರೆ ಅಥವಾ ಆ ಕ್ರಮ ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಆಗ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ. ಇವತ್ತಿಗೂ ಕೂಡ ದೇಶದಾದ್ಯಂತ ಮತ್ತೆ ಇಡೀ ಜಗತ್ತಿನಲ್ಲಿ ಹಲವಾರು ಜನ ಮನಃಶಾಸ್ತ್ರಜ್ಞರು ಈ ವಿಚಾರವಾಗಿ ಅಧ್ಯಯನವನ್ನ ಮಾಡ್ತಲೇ ಇದ್ದಾರೆ ಮತ್ತು ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ತಲೇ ಇದ್ದಾರೆ. ಈಗ ಹೊರಗೆ ಬಂದಿರುವಂತಹ ಒಂದು ಹೊಸ ವಿಚಾರ ಏನು ಅಂತಂದ್ರೆ ಅದನ್ನ ಡಿಸೈನ್ ಥಿಂಕಿಂಗ್ ಅಂತ ಕರೀತಾರೆ. ಡಿಸೈನ್ ಥಿಂಕಿಂಗ್ ಅಂತಂದ್ರೆ ನಾವು ಒಂದು ವಿಷಯವನ್ನ ಹೇಗೆ ಅರ್ಥ ಮಾಡಿಕೊಂಡು ಅದನ್ನ ಮತ್ತೆ ಪ್ರಸ್ತುತಪಡಿಸೋದು ಅಂತ. ಈ ವಿಚಾರ ಹೆಚ್ಚು ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ ಬರುವಂತಹ ಸಂಗತಿಯಾಗಿದೆ. ಆದರೆ ಇದನ್ನ ನಾವು ಒಂದು ಕುಟುಂಬದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಸಂವಹನೆ, ನಮ್ಮ ಕಮ್ಯುನಿಕೇಶನ್ನು ಕೂಡ ಇಂಪ್ರೂವ್ ಆಗೋದು ಕಂಡಿದೆ. ಈಗ ಉದಾಹರಣೆಗೆ ತಂದೆ ತಾಯಿಯರು ಮಗುವಿನ ಜೊತೆಗೆ ಒಂದು ವಿಚಾರವನ್ನ ವಿನಿಮಯ ಮಾಡಬೇಕಿದ್ರೆ ಅದು ಹೇಗೆ ಅಂತ. ಉದಾಹರಣೆಗೆ ಮಗು ಬಂದು ನನ್ನ ಪ್ರಾಜೆಕ್ಟ್ ಮಾಡಿಕೊಡಿ ಅಂತ ಕೇಳುತ್ತೆ, ನನ್ನ ಅಸೈನ್ಮೆಂಟ್ ಅನ್ನು ಮಾಡಿಕೊಡಿ ಅಂತ ಕೇಳುತ್ತೆ. ಆಗ ತಂದೆ ತಾಯಿಯರು ಅದನ್ನ ಹೇಗೆ ಸ್ವೀಕರಿಸ್ಬೇಕು? ಅಥವಾ ಒಂದು ಮಗು ಬಂದು ಏನೋ ಒಂದು ಬೇಕು ಅಂತ ಕೇಳುತ್ತೆ, ನನಗೆ ಐಸ್ ಕ್ರೀಮ್ ಬೇಕು ಅಂತಲೋ ಅಥವಾ ಯಾವುದೋ ಒಂದು ವಸ್ತು ಬೇಕು ಅಂತಲೋ ಕೇಳುತ್ತೆ. ಅದನ್ನ ನಾವು ಹೇಗೆ ಮಗುವಿಗೆ ತಿರುಗಿಸಿ ಹೇಳೋದು, ಅದನ್ನು ಹೇಗೆ ವಿನಿಮಯ ಮಾಡೋದು ಮಗುವಿಗೆ ಅನ್ನೋ ವಿಚಾರಗಳೆಲ್ಲ ಬಹಳಷ್ಟು ಸೂಕ್ಷ್ಮವಾದಂತಹ ಸಂಗತಿಗಳು. ಹೊರಗಡೆಯಿಂದ ನೋಡಿದ್ರೆ ಇದೆಲ್ಲ ಚಿಕ್ಕ ವಿಚಾರ ಅಂತ ಅನ್ಸತ್ತೆ, ಆದ್ರೆ ಇದೇ ವಿಚಾರಗಳೇ ದೊಡ್ಡ ದೊಡ್ಡ ಜಗಳಗಳಾಗಿ ಕೂಡ ಪರಿಣಾಮ ಆಗಿರೋದು ಕಂಡಿದೆ. ಎಷ್ಟೋ ಸಂದರ್ಭಗಳಲ್ಲಿ ಒಂದು 8ನೇ ತರಗತಿ 9ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಮಕ್ಕಳು ತಮ್ಮ ಮನೆಯಲ್ಲಿ ತಂದೆ ತಾಯಿಯರ ಜೊತೆಗೆ ಸರಿಯಾಗಿ ಸಂವಹನೆ ಮಾಡ್ಲಿಕ್ಕಾಗದೆ ಎಷ್ಟೋ ರೀತಿಯ ಮಾನಸಿಕ ಸಮಸ್ಯೆಗಳನ್ನ ಅನುಭವಿಸಿರುವುದನ್ನು ನಾವು ಕೂಡ ನೋಡಿದ್ದೇವೆ. ಹಾಗಾಗಿ ಹೇಗೆ ಮಾತಾಡಬೇಕು, ತಂದೆ ತಾಯಿಯರು ಮಕ್ಕಳ ಜೊತೆಗೆ, ಮಗು ತಂದೆ ತಾಯಿಯರ ಜೊತೆಗೆ ಹೇಗೆ ಮಾತಾಡಬೇಕು ಅನ್ನೋದನ್ನ ಈ ಡಿಸೈನ್ ಥಿಂಕಿಂಗ್ ಅನ್ನ ಅಪ್ಲೈ ಮಾಡಿದ್ರೆ ನಮಗೆ ಒಂದಷ್ಟು ಪರಿಹಾರ ಕಾಣಿಸ್ತಾ ಹೋಗುತ್ತೆ. ಹಾಗಾದ್ರೆ ಡಿಸೈನ್ ಥಿಂಕಿಂಗ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಡಿಸೈನ್ ಥಿಂಕಿಂಗ್ ಅಂತಂದ್ರೆ ನಾವು ಒಂದು ವಿಚಾರವನ್ನ ಅರ್ಥ ಮಾಡಿಕೊಂಡು ಅದನ್ನ ಮತ್ತೆ ಇನ್ನೊಬ್ಬರಿಗೆ ಪ್ರಸ್ತುತಪಡಿಸೋದು. ಆ ಮತ್ತೆ ನಾವು ಪ್ರಸ್ತುತಪಡಿಸಿದಾಗ ಅವರಿಗೆ ಆ ಪರಿಹಾರ ಸಿಗ್ಬೇಕು. ಉದಾಹರಣೆಗೆ ಒಂದು ಕಂಪನಿಯವರು ಇನ್ನೊಂದು ಕ್ಲೈಂಟ್ ಹತ್ರ ಬಂದು ನನ್ಗಿಂದು ಕೆಲಸ ಮಾಡಿಕೊಡಿ ಅಂತ ಕೇಳಿದ್ರೆ ನಾವು ಆ ಕೆಲಸವನ್ನ ಹೇಗೆ ತಗೊಳ್ತೀವಿ, ಅದನ್ನ ಹೇಗೆ ಪ್ರೋಸೆಸ್ ಮಾಡ್ತೀವಿ, ಮತ್ತೆ ಅವರಿಗೆ ಆ ಪ್ರಾಡಕ್ಟ್ ಅನ್ನ ಹೇಗೆ ವಾಪಸ್ ಕೊಡ್ತೀವಿ ಅನ್ನೋದು ಮ್ಯಾನೇಜ್ಮೆಂಟ್ನ ವಲಯದಲ್ಲಿ ಚರ್ಚೆ ಆಗುವಂಥ ವಿಚಾರ. ಇದನ್ನೇ ನಾವು ಕುಟುಂಬದಲ್ಲಿ ಅಪ್ಲೈ ಮಾಡಿದ್ರೆ ಒಂದು ಮಗು ಬಂದು ಅಥವಾ 8ನೇ 9ನೇ ತರಗತಿಯಲ್ಲಿ ಓದ್ತಾ ಇರುವಂತಹ ಒಂದು ವ್ಯಕ್ತಿ ಬಂದು ತಂದೆ ಹತ್ರನೋ ತಾಯಿ ಹತ್ರನೋ ನನಗೆ ಒಂದು ಬೈಕ್ ಬೇಕು ಅಂತ ಕೇಳುತ್ತೆ ಅಂತ ಇಟ್ಕೊಳ್ಳೋಣ. ನಮಗ್ ಗೊತ್ತು ಇನ್ನ ಚಿಕ್ಕ ವಯಸ್ಸು, ಈಗ ಬೈಕ್ ಕೊಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆಗ ಅದನ್ನ ಹೇಗೆ ನಾವು ತಿಳಿಸಿ ಹೇಳಬೇಕು ಅನ್ನೋದು ಈ ಡಿಸೈನ್ ಥಿಂಕಿಂಗ್ನ ಮುಖ್ಯ ವಿಚಾರ. ನಾವು ಅದನ್ನ ಅರ್ಥ ಮಾಡ್ಕೊಂಡ್ರೆ, ತಂದೆ ತಾಯಿಯರು ಯಾವ ಕ್ರಮದಲ್ಲಿ ಹೇಳಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ, ಆಗ ನಾವು ಯಾವ ವಿಚಾರವನ್ನ ತಿಳಿಸ್ಬೇಕೋ ಅಥವಾ ಮಗುವಿಗೆ ಯಾವ್ದನ್ನ ತೆಗೆದು ಹೇಳಬೇಕೋ ಅದು ನಾವೇ ಹೇಳದೆ ಮಗುವಿಗೆ ಅರ್ಥ ಆಗಿರ್ಬೇಕು. ಆ ರೀತಿ ಒಂದು ಪರಿಹಾರವನ್ನ ನಾವು ಕಂಡುಕೊಳ್ಳಿಕ್ಕಾಗತ್ತೆ. ಹಾಗಾಗಿ ಡಿಸೈನ್ ಥಿಂಕಿಂಗಿನ ಮುಖಾಂತರ ನಾವು ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಇತ್ತೀಚಿನ ಸಂಶೋಧನೆ ಒಂದು ಹೇಳೋ ಪ್ರಕಾರ ಡಿಸೈನ್ ಥಿಂಕಿಂಗ್ ಮಾಡೋದ್ರಿಂದ ಅಥವಾ ಈ ಕ್ರಮವನ್ನ ಅಭ್ಯಾಸ ಮಾಡೋದ್ರಿಂದ ತಂದೆ ತಾಯಿಯರ ಮಧ್ಯೆ ಬರುವಂತಹ ಸಂಘರ್ಷಗಳು ಕೂಡ ಅಥವಾ ಗಂಡ ಹೆಂಡತಿಯರ ಮಧ್ಯೆ ಬರುವಂತಹ ಸಂಘರ್ಷಗಳನ್ನು ಕೂಡ ನಾವು ಕಡಿಮೆ ಮಾಡಬಹುದು ಅಂತ ಹೇಳಿ. ಹಾಗಾಗಿ ಕಮ್ಯುನಿಕೇಶನ್ ಅನ್ನ ನಾವು ತಿದ್ಕೊಂಡ್ರೆ, ನಾವು ಮನೆಯಲ್ಲಿ ಹೇಗೆ ಮಾತಾಡ್ತೇವೆ ಒಬ್ರ ಜೊತೆಗೆ ಒಬ್ರು ಅನ್ನೋದನ್ನ ಸರಿಯಾಗಿ ಒಂದು ಅರ್ಥ ಮಾಡ್ಕೊಂಡ್ರೆ, ಅದನ್ನ ತಿದ್ದುಕೊಂಡ್ರೆ ಅದರಿಂದಾಗಿ ಬರುವಂತಹ ಬೇರೆ ಬೇರೆ ಸಮಸ್ಯೆಗಳನ್ನ ನಾವು ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಡಿಸೈನ್ ಥಿಂಕಿಂಗ್ ಅನ್ನ ಅಳವಡಿಸಿಕೊಂಡು ನಾವು ಮುಂದಿನ ಪರಿಹಾರವನ್ನ ಅಥವಾ ಮುಂದಿನ ಸಂವಹನೆಗಳನ್ನ ನಾವು ನಿಭಾಯಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಕುಟುಂಬದಲ್ಲಿ ಸಂವಹನೆಯನ್ನ ನಾವು ಸರಿ ಮಾಡ್ಕೊಂಡಾಗ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿರೋದು ಕಂಡಿದೆ. ಹಾಗಾಗಿ ನಾವು ಸರಿಯಾದ ಸಂವಹನೆಯನ್ನ ಕಲ್ತ್ಕೊಂಡು ಸರಿಯಾಗಿ ಕಮ್ಯುನಿಕೇಟ್ ಮಾಡೋದನ್ನ ಕಲ್ತ್ಕೊಂಡಾಗ ತಂದೆ ತಾಯಿಯರ ಮಧ್ಯೆ ಬರುವಂತಹ ಸಮಸ್ಯೆಯನ್ನು ಪರಿಹಾರ ಮಾಡಬಹುದು. ಜೊತೆಗೆ ತಂದೆ ತಾಯಿಯರು ಮತ್ತು ಮಕ್ಕಳ ಮಧ್ಯೆ ಬರುವಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಆಗತ್ತೆ. ಹಾಗಾಗಿ ಡಿಸೈನ್ ಥಿಂಕಿಂಗ್ ಅನ್ನು ಅಪ್ಲೈ ಮಾಡಿ ನಾವು ಕುಟುಂಬದಲ್ಲಿ ತಂದೆ ತಾಯಿಯರ ಮಧ್ಯೆ ಮಗುವಿನ ಜೊತೆಗೆ ಸಂವಹನೆಯನ್ನ ಅಭಿವೃದ್ಧಿಪಡಿಸ್ಕೊಂಡು ಪಾಸಿಟಿವ್ ಜೀವನ ಮಾಡಲಿಕ್ಕೆ ಹೆಚ್ಚು ಅನುಕೂಲಕಾರಿಯಾಗುತ್ತೆ ಅನ್ನೋದು ಇವತ್ತು ನಮಗೆ ಸಂಶೋಧನೆಗಳಿಂದ ಗೊತ್ತಾಗಿರುವಂತಹ ಒಂದು ಸಂಗತಿ.